ಹಾಯ್, ನಮಸ್ತೆ ಎಲ್ಲರಿಗೂ, welcome back to the channel. Friends, ಇವತ್ತು ನಾನು ಮಾಡ್ತಾ ಇರೋ ವಿಡಿಯೋ ಒಂದು ಅವೇರ್ನೆಸ್ಗೆ ಸಂಬಂಧಪಟ್ಟಿದ್ದು. ಯಾಕೆ ಅಂದರೆ ನಾವು ಈಗ ಪ್ರತಿಯೊಬ್ಬರು ಸಹ ಮೊಬೈಲ್ನ ತುಂಬ ಯೂಸ್ ಮಾಡ್ತಾ ಇದ್ದೀವಿ. ಮೊಬೈಲ್ ಇಲ್ಲದೆ ಇರಲಿಕ್ಕೆ ಆಗಲ್ಲ ಅನ್ನುವಷ್ಟು ಮೊಬೈಲ್ಗೆ ನಾವು ಅಡಿಕ್ಟ್ ಆಗಿಬಿಟ್ಟಿದ್ದೀವಲ್ವ. ಹಾಗೆ ಈ ಮೊಬೈಲಿಂದ ತುಂಬ ಯೂಸ್ ಇದೆ, ಅದೇ ರೀತಿ ಎಷ್ಟೋ ಪ್ರಾಬ್ಲಮ್ಸ್ ಕೂಡ ಬರ್ತಾ ಇದ್ದಾವೆ. ಅದರಲ್ಲೂ ಮೇಯ್ನ್ ಸ್ಕ್ಯಾಮ್ ಅಂದ್ಕೂಡಲೇ ಈಗ ರೀಸೆಂಟಾಗಿ ನಡೀತಾ ಇರೋದು ಫೆಡೆಕ್ಸ್ ಸ್ಕ್ಯಾಮ್. ಫೆಡೆಕ್ಸ್ ಸ್ಕ್ಯಾಮ್ ಅಂದ್ಕೂಡಲೇ ಓ ಇದ್ರ ಬಗ್ಗೆ ಎಲ್ಲ ತುಂಬ ವೀಡಿಯೋ ನೋಡಿದ್ದೀನಿ, ಗೊತ್ತು ನನಗೆ ಅಂದ್ಕೊಂಡ್ಬಿಟ್ಟು ವೀಡಿಯೋನ ಸ್ಟಾಪ್ ಮಾಡೋದು ಅಥವಾ ಸ್ಕಿಪ್ ಮಾಡೋದು ಮಾಡಲಿಕ್ಕೆ ಹೋಗಬೇಡಿ. ಯಾಕಂದರೆ ಆ್ಯಕ್ಚುಲಿ ಫೆಡೆಕ್ಸ್ ಸ್ಕ್ಯಾಮಿಂದ ನನಗೂ ಸಹ ಕಾಲ್ ಬಂದಿತ್ತು. ಸೊ ನಾನು ಹೇಗೆ ಫೇಸ್ ಮಾಡಿದೆ, ಹೇಗೆ ಸ್ಕ್ಯಾಮ್ ಆದ್ನಾ ಇಲ್ವಾ ಅನ್ನೋ ಒಂದು ಎಕ್ಸ್ಪೀರಿಯನ್ಸ್ನ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಈ ವಿಡಿಯೋ ಮಾಡಬೇಕಾ ಬೇಡವಾ ಅನ್ನೋ ಕನ್ಫ್ಯೂಷನಲ್ಲಿದ್ದೆ. ಏನು ಮಾಡೋದು ಅಂತ ಒಂದು 2-3 ಡೇಸ್ ಏನೂ ಮಾಡಲಿಕ್ಕೆ ಹೋಗಲಿಲ್ಲ. ಆಮೇಲೆ it's better to take someone suggestion ಅಂತ ಶ್ರೀಕಾಂತ್ ಅವ್ರನ್ನ ಕೇಳಿದಾಗ ಅವರು ಖಂಡಿತವಾಗ್ಲೂ ಮಾಡು, ಇದು ಒಂದು ಒಳ್ಳೆ ಅವೇರ್ನೆಸ್ ಅಲ್ವಾ, ತುಂಬ ಜನಕ್ಕೆ ಗೊತ್ತಿರಲ್ಲ, ಅವರು ಸಹ ತಿಳ್ಕೊಳ್ತಾರೆ, ಈ ವಿಡಿಯೋ ಮಾಡು ಅಂದರು. ಸೊ ಹಾಗಾಗಿ ನಮ್ಮ ಸಬ್ಸ್ಕ್ರೈಬರ್ಸ್, ವೀವರ್ಸ್ ಯಾರಿದ್ದಾರೆ ಎಲ್ಲರಿಗೂ ತಿಳಿಸ್ಕೊಡ್ಬೇಕು ಅಂತ ಹೇಳಿಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಓಕೆ, ಅದಕ್ಕೂ ಮುಂಚೆ ನೀವು ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಮೊದಲಿಗೆ ನಾನು ಫೆಡೆಕ್ಸ್ ಸ್ಕ್ಯಾಮ್ ಅಂದರೆ ಏನು ಅಂತ ಶಾರ್ಟಾಗಿ ಹೇಳಿಬಿಡ್ತೀನಿ. ಯಾಕಂದರೆ ತುಂಬ ಜನಕ್ಕೆ ಗೊತ್ತಿರಲ್ಲ ಏನಿದು ಸ್ಕ್ಯಾಮ್ ಗೊತ್ತು ಅಂತ ಅಂದ್ಕೊಂಡಿರ್ತಾರೆ. ಸೊ ಅದಕ್ಕೆ ನಾನು ಸಿಂಪಲ್ಲಾಗಿ ಹೇಳಿಬಿಡ್ತೀನಿ. ಫೆಡೆಕ್ಸ್ ಸ್ಕ್ಯಾಮ್ ಅಂದರೆ ಆ್ಯಕ್ಚುಲಿ ಒಂದು ಅನ್ನೋನ್ ನಂಬರಿಂದ ಫಸ್ಟ್ಗೆ ನಿಮಗೆ ಕಾಲ್ ಬರುತ್ತೆ. ಕಾಲ್ ಬಂದಾಗ ನಿಮಗೆ ಅಲ್ಲಿ ಕಂಪ್ಯೂಟರೈಸ್ಡ್ ವಾಯ್ಸ್ ಬರುತ್ತೆ, "Your parcel has been return due to some reason" ಅಂತ. ಆ ವಾಯ್ಸ್ ಬಂದಮೇಲೆ ಏನಾಗುತ್ತೆ ಅಂದರೆ ನಿಮಗೆ ಆಪ್ಷನ್ಸ್ ಬರುತ್ತೆ. ನೀವು ಏನು ಈ ಕಸ್ಟಮರ್ ಕೇರ್ ಹತ್ರ ಮಾತಾಡಬೇಕಾದ್ರೆ 0 ಒತ್ತಿ, ಇಲ್ದಿದ್ರೆ 1, ಆ ಥರ ಎರಡು ಆಪ್ಷನ್ಸ್ ಬರುತ್ತೆ. ನೀವು ಯಾವ ಆಪ್ಷನ್ಸ್ ಒತ್ತಿದ್ರೂ ಆ ಕಡೆಯಿಂದ ಹ್ಯೂಮನ್ ವಾಯ್ಸ್ ಬಂದೇ ಬರುತ್ತೆ. ಅಂದರೆ ಕಾಲ್ ಸ್ಕ್ಯಾಮರ್ಗೆ ಕನೆಕ್ಟ್ ಆಗೇ ಆಗುತ್ತೆ, ಅವರು ಮಾತಾಡ್ತಾರೆ. ಸೊ ಅವ್ರು ಮಾತಾಡಿದ ಮೇಲೆ ಅವರು ಏನು ಹೇಳ್ತಾರೆ ಅಂದರೆ, ನಾವು ಫೆಡೆಕ್ಸ್ ಇಂಟರ್ನ್ಯಾಷನಲ್ ಕೊರಿಯರ್ ಸರ್ವಿಸಿಂದ ಕಾಲ್ ಮಾಡ್ತಾ ಇರೋದು, ನಿಮ್ಮ ಕೊರಿಯರು ರಿಟರ್ನ್ ಆಗಿದೆ, ಯಾಕಂದರೆ ಇದರಲ್ಲಿ some illegal products courier parcel send ಆಗ್ತಾ ಇದೆ, ಹಾಗಾಗಿ ಇದು ರಿಟರ್ನ್ ಆಗಿದೆ ಅಥವಾ ಹೋಲ್ಡ್ ಆಗಿದೆ ಆ ಥರ ಹೇಳ್ತಾರೆ. ಆವಾಗ ನೀವು ನಾರ್ಮಲಾಗಿ ಹೇಳ್ತೀರಾ, ಇಲ್ಲ ನಾನು ಯಾವ ಪಾರ್ಸೆಲ್ ಸೆಂಡ್ ಮಾಡಿಲ್ಲ ಹಾಗೆ ಅಂತ ಹೇಳ್ತೀರಾ. ಬಟ್ ಆದರೆ ಅವರು ಅದಕ್ಕೆ ಒಪ್ಪಲ್ಲ. ನಿಮ್ಮ ಹೆಸರು ಹೇಳ್ತಾರೆ, ನಿಮ್ಮ ಮೊಬೈಲ್ ನಂಬರ್ ಹೇಳ್ತಾರೆ, ಇದು ನಿಮ್ಮದೇ ತಾನೇ, ಈ ಪಾರ್ಸಲ್ ಮೇಲೆ ಮೆನ್ಷನ್ ಮಾಡಿದೆ, ನೀವು ಡೈರೆಕ್ಟಾಗೋ ಇಂಡೈರೆಕ್ಟಾಗೋ ಇದರಲ್ಲಿ ಇನ್ವಾಲ್ವ್ ಆಗಿದ್ದೀರಾ ಅಂತೆಲ್ಲ ಹಾಗೆಯೇ ಹೆದರಿಸ್ತಾ ಹೋಗ್ತಾರೆ. ನೀವೇನಾದರೂ ಮೆಂಟಲಿ ವೀಕ್ ಇದ್ದರೆ, ಓ ಹೌದು, ಅಯ್ಯೋ ಮಿಸ್ ಆಗಿ ಯಾರೋ ಮಿಸ್ಯೂಸ್ ಮಾಡ್ಕೊಂಡಿರ್ಬೋದಾ, ಏನಾಗಿರ್ಬೋದು, ಏನೋ ಆಗಿದೆ, ನಾನೇನೋ ಇದಾಗಿದೆ ಅಂತ ನೀವು ವೀಕ್ ಇದ್ದರೆ ಒಪ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತೀರಾ. ನೀವೇನಾದರೂ ಒಪ್ಕೊಳ್ತಾ ಇದ್ದೀರಾ ಅಂತ ಅವ್ರಿಗೆ ಗೊತ್ತಾಗ್ತಾ ಹೋದಂಗೆ ಅವರು ನಿಮ್ಮನ್ನ ಟೆಸ್ಟ್ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ. ಯಾವುದಾದ್ರೂ ಒಂದು ನಂಬರ್ ಹೇಳಿ, ಇದನ್ನ ಬರ್ಕೊಳ್ಳಿ, ಇದು ಕಂಪ್ಲೇಂಟ್ ನಂಬರ್, ಅಥವಾ ನಿಮ್ಮ ಆಧಾರ್ ನಂಬರ್ ಹೇಳಿ, ಹಾಗೆ ಹೀಗೆ ಅಂತೆಲ್ಲ ನಿಮ್ಮನ್ನು ಟೆಸ್ಟ್ ಮಾಡ್ತಾ ಹೋಗ್ತಾರೆ. ಯಾಕಂದರೆ ನಿಮ್ಮನ್ನು ಸ್ಕ್ಯಾಮ್ ಮಾಡ್ಬೋದಾ ಇಲ್ವಾ ಅನ್ನೋ ರೀತಿಲಿ ಅವರು ಟೆಸ್ಟ್ ಮಾಡ್ತಾ ಹೋಗ್ತಾರೆ.
ಅವರು ಹೇಳಿದ್ದೆಲ್ಲ ನೀವು ಮಾಡ್ತಾ ಹೋದರೆ ಅವ್ರಿಗೆ ಕನ್ಫರ್ಮ್ ಆಗುತ್ತೆ, ಹೋ ಇವರು ಮೆಂಟಲಿ ವೀಕ್ ಇದ್ದಾರೆ, ಇವ್ರನ್ನ ಸ್ಕ್ಯಾಮ್ ಮಾಡ್ಬೋದು ಅಂತ ಹೇಳಿಬಿಟ್ಟು ಅವ್ರಿಗೆ ಕನ್ಫರ್ಮ್ ಆಗುತ್ತೆ. ಇದು ಫಸ್ಟ್ ಪ್ರೋಸೆಸ್. ಅವ್ರು ಆ್ಯಕ್ಚುಲಿ ನೀಟಾಗಿ ಎಲ್ಲ ವೆಲ್ ಪ್ಲ್ಯಾಂಡ್ ಸ್ಕ್ಯಾಮ್ ಇದು. ಸೊ ಹಾಗಾಗಿ ನೆಕ್ಸ್ಟ್ ಸ್ಟೆಪ್ ಏನಂದರೆ, ನಿಮಗೆ ಒಬ್ಬರು ಪೊಲೀಸ್ ವಿಡಿಯೋ ಕಾಲ್ ಮಾಡ್ತಾರೆ. ಪೊಲೀಸ್ ಅಂದರೆ ನಿಜವಾದ ಪೊಲೀಸ್ ಅವ್ರು ಅಲ್ಲ, ಅವರು ಆ್ಯಕ್ಚುಲಿ ಸೇಮ್ ಪೊಲೀಸ್ ಥರನೇ ಎಲ್ಲ ಡ್ರೆಸ್ಸು ಎಲ್ಲ ನೀಟಾಗಿ ಹಾಕ್ಕೊಂಡಿರ್ತಾರೆ. ಹಿಂದ್ಗಡೆನೂ ಅಷ್ಟೇ ಬ್ಯಾಕ್ಗ್ರೌಂಡ್ ಎಲ್ಲ ನಿಮಗೆ ಸೇಮ್ ಅವರೊಂದು ಪೊಲೀಸ್ ಸ್ಟೇಷನಿಂದನೇ ಮಾತಾಡ್ತಿದ್ದಾರೆ ಅನ್ನೋ ರೀತಿ ಫುಲ್ ಸೆಟಪ್ ಇರುತ್ತೆ. ಅವರು ನಿಮಗೆ ಕಾಲ್ ಮಾಡ್ತಾರೆ. ಅವರು ಕಾಲ್ ಮಾಡಿಬಿಟ್ಟು ಚೆನ್ನಾಗಿ ನಿಮಗೆ ಹೆದರಿಸ್ತಾರೆ, ನೀವು ಈ ಥರ ಇಲೀಗಲ್ ಇದರಲ್ಲಿ ಭಾಗಿಯಾಗಿದ್ದೀರಾ, ಹಾಗೆ ಹೀಗೆ ಅಂತ ತುಂಬ ಸರಿಯಾಗಿ ಹೆದರಿಸ್ತಾರೆ. ಇದನ್ನು ಯಾರ ಹತ್ರ ಶೇರ್ ಮಾಡೋ ಹಾಗಿಲ್ಲ, ನೀವೆಲ್ಲೂ ಹೊರಗಡೆ ಓಡಾಡೋ ಹಾಗಿಲ್ಲ, ನಿಮ್ಮನ್ನು ಡಿಜಿಟಲ್ ಅರೆಸ್ಟ್ ಮಾಡ್ತಾ ಇದ್ದೀವಿ ಅಂದರೆ ನೀವು ಯಾರಿಗೂ ಕಾಲ್ ಮಾಡೋ ಹಾಗಿಲ್ಲ, ಯಾರಿಗೂ ಮೆಸೇಜ್ ಮಾಡೋ ಹಾಗಿಲ್ಲ, ಹಾಗೆಲ್ಲ ತುಂಬ ಚೆನ್ನಾಗಿ ಹೆದರಿಸ್ತಾರೆ. ಹೆದರಿಸಿ ಹೆದರಿಸಿ ಅವರು ಕಂಟಿನ್ಯೂಸ್ ಕಾಲಲ್ಲೇ ನಿಮಗೆ ಕಾಲ್ ಕಟ್ ಮಾಡಲಿಕ್ಕೂ ಬಿಡಲ್ಲ, ಆ ರೀತಿಯಾಗಿ ನಿಮಗೆ ಹೆದರಿಸ್ತಾರೆ. ಇದೇ ರೀತಿ ಹೆದರಿಸಿ ಹೆದರಿಸಿ ನೀವು ಫುಲ್ಲು ಕಂಪ್ಲೀಟಾಗಿ ನಂಬಿಡ್ತೀರ, ಓ ನಾನು ಯಾವುದ್ರಲ್ಲೋ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ, ನಾನೇನು ಮಾಡಲಿಕ್ಕಾಗಲ್ಲ ಅನ್ನೋಷ್ಟು ಫುಲ್ಲು ನೀವು ಡೀಪಾಗಿ ನಂಬಿದ ಮೇಲೆ ಅವರು ನಿಮಗೆ ಇಷ್ಟು ವರ್ಷ ಜೈಲಾಗುತ್ತೆ, ಇಲ್ಲಿ ಇವಾಗಲೇ ನಿಮಗೆ ಅರೆಸ್ಟ್ ಮಾಡಲಿಕ್ಕೆ ಪೊಲೀಸವರು ನಿಮ್ಮ ಮನೆ ಹತ್ರ ಬರ್ತಾರೆ, ಇಲ್ದಿದ್ರೆ ನೀವು ಇಷ್ಟು ಫೈನ್ ಆಗುತ್ತೆ, ಇಷ್ಟು ದುಡ್ಡು ನೀವು ಕಟ್ಟಬೇಕು ಅಂತ ಹೆದರಿಸ್ತಾರೆ. ಕೊನೆಗೆ ನೀವು ಆಪ್ಷನ್ ಇಲ್ಲದೆ ಅಷ್ಟು ದುಡ್ಡನ್ನ ಎಲ್ಲ ಆನ್ಲೈನಲ್ಲೇ ಇರುತ್ತೆ, ಆನ್ಲೈನಲ್ಲಿ ಪೇ ಮಾಡಿದ್ಮೇಲೆ ಅಷ್ಟೇ ಕಾಲ್ ಕಟ್ ಮಾಡಿ ಬಿಸಾಕ್ತಾರೆ. ಆಮೇಲೆ ಎಲ್ಲ ನಂಬರು ಎಲ್ಲ ಬ್ಲಾಕ್ ಮಾಡಿಬಿಡ್ತಾರೆ. ಅಲ್ಲಿಗೆ ಮುಗೀತು ಅಷ್ಟೇ, ನಿಮ್ಮ ಎಷ್ಟೋ ದುಡ್ಡುಗಳು ಹೋಗುತ್ತೆ. ಈ ರೀತಿಯಾಗಿ ತುಂಬ ಜನ ಲಕ್ಷ ಲಕ್ಷಗಟ್ಟಲೆ ದುಡ್ಡನ್ನೆಲ್ಲ ಕಳ್ಕೊಂಡಿದ್ದಾರೆ. ಇಲ್ಲಿವರೆಗೆ ಗೊತ್ತಾಗಿರೋದು ಒಂದು 6,000, ಅಂದಾಜು 6,000 ಕೇಸ್ ಅಷ್ಟೇ. ಆದರೆ ಲಕ್ಷ ಲಕ್ಷಗಟ್ಟಲೆ ಜನನೂ ಇದರಲ್ಲಿ ಸ್ಕ್ಯಾಮ್ ಆಗಿದ್ದಾರೆ, ಅವರ ದುಡ್ಡನ್ನು ಕಳ್ಕೊಂಡಿದ್ದಾರೆ. ಆದರೆ ಯಾರೂ ಹೊರಗಡೆ ಹೇಳ್ತಾ ಇಲ್ಲ ಅಷ್ಟೇ. ಸೊ ಹಾಗಾಗಿ ನಾನು ಇದ್ರ ಬಗ್ಗೆ ಒಂದು ಅವೇರ್ನೆಸ್ ಕೊಡಲಿಕ್ಕೋಸ್ಕರ ಈ ವಿಡಿಯೋನ ಮಾಡಿದ್ದೀನಿ. ಓಕೆ, ಇದು ಆ್ಯಕ್ಚುಲಿ ಏನು ಈ ಫೆಡೆಕ್ಸ್ ಸ್ಕ್ಯಾಮಲ್ಲಿ ಏನು ಪ್ರೋಸೆಸ್ ನಡೆಯುತ್ತೆ ಅಂತ ನಾನು ಇಷ್ಟೊತ್ತು ಎಕ್ಸ್ಪ್ಲೇನ್ ಮಾಡಿದ್ದು. ಇವಾಗ ಆ್ಯಕ್ಚುಲಿ ನನ್ನ ಕೇಸಲ್ಲಿ ಇದು ಹೇಗಾಯಿತು, ನನಗೆ ಕಾಲ್ ಬಂದಾಗ ನಾನು ಹೇಗೆ ಮಾತಾಡಿದೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಫಸ್ಟ್ ಏನಾಯ್ತು ಅಂದರೆ, ನಾನೊಂದು ಯೂಶ್ವಲಿ ನಾನು ಆನ್ಲೈನಲ್ಲಿ ತುಂಬ ಬುಕ್ ಮಾಡ್ತಾ ಇರ್ತೀನಿ. ಏನಾದ್ರು ಪ್ರಾಡಕ್ಟ್ಸ್ ಎಲ್ಲ ಬೇಕಾದರೆ ಅಮೆಝಾನ್ ಇದರಲ್ಲಿ ಎಲ್ಲರೂ ಬುಕ್ ಮಾಡ್ತಾ ಇರ್ತಾರೆ, ಬಟ್ ನಾನು ಸ್ವಲ್ಪ ಜಾಸ್ತಿನೇ ಬುಕ್ ಮಾಡ್ತಾ ಇರ್ತೀನಿ. ಸೊ ಹಾಗೆ ನಾನು ಟಾಟಾ MGಲಿ ಒಂದು ಪ್ರಾಡಕ್ಟ್ನ ಬುಕ್ ಮಾಡಿದ್ದೆ. ಅದು ಒಂದು 3-4 ಡೇಸ್ ಆದರೂ ಇನ್ನೂ ರಿಸೀವ್ ಆಗಿರಲಿಲ್ಲ. ಸೊ ನಾನು ಅದು ಯಾಕೆ ಇನ್ನೂ ಬಂದಿಲ್ಲ, ಆ್ಯಕ್ಚುಲಿ 27ಗೆ ಬರಬೇಕಿತ್ತು, ಯಾಕೆ ಇನ್ನೂ ಬಂದಿಲ್ಲ ಅನ್ನೋ ಅದೇ ನನ್ನ ತಲೆಯಲ್ಲಿತ್ತು.
ಅದರಿಂದ ಏನಾಯ್ತಂದರೆ ಒಂದು 2-3 ಡೇಸ್ ಬಿಫೋರು ಒಂದು ಅನ್ನೋನ್ ನಂಬರಿಂದ ಕಾಲ್ ಬಂತು. ಕಾಲ್ ಬರ್ತಿದ್ದಂಗೆ ನಾನೇನು ಅಂದ್ಕೊಂಡೆ, ಓ ಕೊರಿಯರ್ ಗಾಯ್ ಇರಬೇಕು, ಬನ್ನಿ ಕೊರಿಯರ್ ಪಾರ್ಸೆಲ್ ತಂದಿರ್ಬೋದು, ಸೊ ಅದಕ್ಕೆ ಕಾಲ್ ಮಾಡ್ತಾ ಇದ್ದಾರೆ ಅಂತ ಟಕ್ಕ ಕಾಲ್ನ ರಿಸೀವ್ ಮಾಡಿದೆ. ರಿಸೀವ್ ಮಾಡಿದ ಕೂಡಲೇ ನಾನು ನಿಮಗೆ ಆವಾಗಲೇ ಹೇಳಿದ್ನಲ್ಲ ಅದೇ ರೀತಿ, your parcel has been return due to some reason. Actually ಮಕ್ಕಳು ಆಟಾಡ್ತಾ ಇದ್ದರು, ಶ್ರೀಜು ಮತ್ತು ಅವಳ ಫ್ರೆಂಡ್ ಇಬ್ಬರು ಆಟ ಆಡ್ತಾಯಿದ್ರು, ತುಂಬ ಗಲಾಟೆ ಮಾಡ್ತಾಯಿದ್ರು. ನನಗೆ ವಾಯ್ಸ್ ಕ್ಲಿಯರಾಗಿ ಕೇಳಿಸ್ಲಿಲ್ಲ, ಬಟ್ ಪಾರ್ಸೆಲ್ ಹ್ಯಾಸ್ ರಿಟರ್ನ್ ಅದಷ್ಟು ಕ್ಲಿಯರಾಗಿ ಕೇಳಿಸ್ತು. ಓ, ಅವಾಗ ಗೊತ್ತಾಯ್ತು ನನಗೆ, ಓ ಇದು ನನ್ನ ಟಾಟಾ MGಲಿ ಏನು ಬುಕ್ ಮಾಡಿದೆ ಈ ಪಾರ್ಸೆಲ್ ರಿಟರ್ನ್ ಆಗಿಬಿಟ್ಟಿದೆ, ಯಾಕೆ ರಿಟರ್ನ್ ಆಗಿಬಿಟ್ಟಿದೆ ಅಂದ್ಕೊಂಡೆ. ನೆಕ್ಸ್ಟ್ ಅದು ಆಪ್ಷನ್ ಕೊಡ್ತು, ನೀವು ಕಸ್ಟಮರ್ ಕೇರ್ ಹತ್ರ ಚೆಕ್ ಮಾಡಬೇಕಾದ್ರೆ 0ನ ಸೆಲೆಕ್ಟ್ ಮಾಡಿ ಅಂತ ಆಪ್ಷನ್ನ ಕೊಡ್ತು. ಸೊ ನಾನು 0 ಒತ್ತಿದೆ, ತಕ್ಷಣ ಆ ಕಡೆಯಿಂದ ಹ್ಯೂಮನ್ ವಾಯ್ಸ್ ಕೂಡ ಬಂತು. ಬಂದ ಕೂಡಲೇ ಅವ್ರು ಹೇಳಿದರು, ಅವರು ಇಂಗ್ಲೀಷ್ ಮತ್ತು ಹಿಂದಿ ಮಿಕ್ಸ್ ಮಾಡಿ ಮಾತಾಡ್ತಾಯಿದ್ರು. ಸೊ ಮೇಡಮ್, ನಿಮ್ಮ your parcel has been returned due to some reason ಅಂತ ಅಂದರು. ನಾನು ಹೌದಾ, ಯಾಕೆ, ವೈ ಅಂತ ಇಂಗ್ಲೀಷಲ್ಲೇ ಕೇಳಿದೆ. ಆಮೇಲೆ ಒಂದು 2 ಮಿನಿಟ್ಸ್ ವೆಯ್ಟ್ ಮಾಡಿ ಚೆಕ್ ಮಾಡಿ ಹೇಳ್ತೀನಿ ಅಂತ ಅಂದರು. ಓಕೆ, ನಾನು ಹೋಲ್ಡಲ್ಲೇ ಇದ್ದೆ ಕಾಲು. ಆಮೇಲೆ ಕಾಲ್ ಮತ್ತೆ ಅವರು ವಾಪಸ್ ಕನೆಕ್ಟ್ ಮಾಡಿ ಹೇಳಿದ್ರು, ನಿಮ್ಮ ಪಾರ್ಸೆಲ್ಲು ಮುಂಬೈಯಲ್ಲಿ ಹೋಲ್ಡ್ ಆಗಿದೆ, ಅಂದರೆ ಕಸ್ಟಮ್ ಆಫೀಸಲ್ಲಿ ಹೋಲ್ಡ್ ಆಗಿದೆ, ಯಾಕಂದರೆ ಒಂದು ಇಲ್ಲಿ ಇಲ್ಲೀಗಲ್ ಪ್ರಾಡಕ್ಟ್ ಇದರಲ್ಲಿ ಇರೋದ್ರಿಂದ ಇಲ್ಲಿ ಪ್ರಾಡಕ್ಟು ಹೋಲ್ಡ್ ಆಗಿದೆ ಅಂತ ಹೇಳಿದರು. ಆಗ ನಾನು ಹೇಳಿದೆ, ಇಲ್ಲ ನೀವು ಮಿಸ್ಟೇಕ್ ಮಾಡ್ಕೊಂಡಿದ್ದೀರಾ, ನಾನು ಟಾಟಾ MGಲಿ ಒಂದು ಪ್ರಾಡಕ್ಟ್ ಬುಕ್ ಮಾಡಿದ್ದೆ ಅದು ಅಂತ ತಿಳ್ಕೊಂಡು ನಾನು ನಿಮ್ಮ ಹತ್ರ ಕೇಳಿದ್ದು, ಆ್ಯಕ್ಚುಲಿ ನೀವೆಲ್ಲಿಂದ ಕಾಲ್ ಮಾಡಿದ್ದು ಅಂತ ಕೇಳಿದೆ. ಆವಾಗ ಅವರು ಕ್ಲಿಯರಾಗಿ ಅಂದರು, ಫೆಡೆಕ್ಸ್ ಇಂಟರ್ನ್ಯಾಷನಲ್ ಕೊರಿಯರ್ ಸರ್ವಿಸಿಂದ ನಾವು ಮಾತಾಡ್ತಾ ಇರೋದು, ಈ ರೀತಿ ನಿಮ್ಮ ಒಂದು ಪ್ರಾಡಕ್ಟ್ ಇಲ್ಲಿ ಹೋಲ್ಡ್ ಆಗಿದೆ, ಇದರಲ್ಲಿ ಇಲ್ಲಿಗಲ್ ಪ್ರಾಡಕ್ಟ್ಸ್ ಇದೆ ಅಂತ ಅಂದರು. ಸೊ ನಾನು ಇಲ್ಲ, ಆ ಥರ ನಾನು ಯಾವುದು, ಅದು ಮುಂಬೈಯಲ್ಲಿ ಅಂತ ಹೇಳಿದರು. ಹಾಗಾಗಿ ನಾನೇನು ಹೇಳಿದೆ, ಇಲ್ಲ ನಾನು ಮುಂಬೈಯಲ್ಲಿ ಆ ಥರ ಯಾವುದು ಕೊರಿಯರ್ ಯಾವುದು ಕಳಿಸಿಲ್ಲ ಅಂದರೆ, ಇಲ್ಲ ಮೇಡಮ್ ನೀವು ಮಾಡಿರಲ್ಲ, ಬಟ್ ನಿಮ್ಮ ಒಂದು ಮೊಬೈಲ್ ನಂಬರ್ ಮತ್ತು ನಿಮ್ಮ ಹೆಸರು ಯೂಸ್ ಮಾಡಿಕೊಂಡು ಬೇರೆಯವರು ಕಳಿಸಿರ್ತಾರೆ ಅಂತ ಅಂದರು. ಆಮೇಲೆ ನನ್ನ ಹೆಸರು ಮತ್ತು ಮೊಬೈಲ್ ನಂಬರ್ ಎರಡು ಕನ್ಫರ್ಮ್ ಮಾಡಿದ್ರು. ಇದೆರಡು ಹೇಳಿಬಿಟ್ಟು ಇದು ನಿಮ್ಮದೇ ಅಲ್ವಾ, ನಿಮ್ಮದೇ ಇಲ್ಲಿ ಮೆನ್ಷನ್ ಆಗಿದೆ ಅಂತ ಅಂದರು. ನಾನು ಸ್ವಲ್ಪ ಕನ್ಫ್ಯೂಸ್ ಆದೆ, ಏನಿದು ಅಂತ ಹೇಳಿಬಿಟ್ಟು. ಆಮೇಲೆ ಅವರೇ ಅಂದರು, ನೀವು ಇದು ಹೀಗೆ ಬಿಟ್ಟರೆ ಪ್ರಾಬ್ಲಮ್ ಆಗುತ್ತೆ, ನೆಕ್ಸ್ಟು ನಿಮ್ಮ ಮೊಬೈಲ್ ನಂಬರ್ ಮತ್ತು ನಿಮ್ಮ ಡೀಟೇಲ್ಸ್ ಯೂಸ್ ಮಾಡಿಕೊಂಡು ಹೀಗೆ ಕಳಿಸ್ತಾನೆ ಇರ್ತಾರೆ, ಸೊ ಹಾಗಾಗಿ ನೀವು ಇವಾಗಲೇ ಕಂಪ್ಲೇಂಟ್ ಮಾಡಬೇಕು ಅಂದರು. ಹೌದಾ, ಓಕೆ ಅಂತ ಅಂದೆ ನಾನು, ಅಷ್ಟೇ ಅಂದೆ. ಅಷ್ಟೇ ಅಂದಮೇಲೆ ಅವರು, ನೀವು ಇಲ್ಲೇ ಕಂಪ್ಲೇಂಟ್ ಮಾಡಬೇಕು, ನಾನೇ ಇಲ್ಲಿ ಕಂಪ್ಲೇಂಟ್ ರೈಸ್ ಮಾಡ್ತೀನಿ, ಇಲ್ಲೇ ನೀವು ಕಂಪ್ಲೇಂಟ್ ರೈಸ್ ಮಾಡಬೇಕು ಅಂತೆಲ್ಲ ಅಂದರು. ಆಗ ನನಗೆ ಯಾಕೋ ಡೌಟ್ ಬರ್ಲಿಕ್ಕೆ ಶುರುವಾಯಿತು, ಏನೋ ರಾಂಗ್ ಇದೆ ಇದು, ಏನೋ ಸ್ಕ್ಯಾಮ್ ಅಂತ ಗೊತ್ತಾಯಿತು. ನಾನು ತಕ್ಷಣ okay I will get back ಅಂತ ಕಾಲ್ನ ಕಟ್ ಮಾಡಿದೆ. ಕಟ್ ಮಾಡಿ ಇಮಿಡಿಯೇಟಾಗಿ ಆ ನಂಬರ್ನ ಬ್ಲಾಕ್ ಮಾಡಿಬಿಟ್ಟೆ. ಆ್ಯಕ್ಚುಲಾಗಿ ಶ್ರೀಕಾಂತ್ ಅವರು ಮೊದಲೇ ಹೇಳಿದರು, ಈ ಥರ ನಂಬರ್ ಎಲ್ಲ ಯಾವುದೂ ರಿಸೀವ್ ಮಾಡಲಿಕ್ಕೆ ಹೋಗಬೇಡ, ಅನ್ನೋನ್ ನಂಬರ್ಸ್ ಯಾವುದೂ ರಿಸೀವ್ ಮಾಡಬೇಡ, ಈ ಥರ ಸ್ಕ್ಯಾಮ್, ಫೆಡೆಕ್ಸ್ ಸ್ಕ್ಯಾಮ್ ಅಂತ ಆಗ್ತಾಯಿದೆ, ಈ ಥರ ಪೊಲೀಸ್ ಡ್ರೆಸ್ ಹಾಕ್ಕೊಂಡು ವೀಡಿಯೋ ಕಾಲೆಲ್ಲ ಮಾಡಿದ್ರೆ ಎಲ್ಲ ಹೇಳಿದರು. ಬಟ್ ಆ ಟೈಮಲ್ಲಿ ನನಗೆ ಅದು ತಲೆಗೆ ಹೋಗಲೇ ಇಲ್ಲ. ನನ್ನ ತಲೆಯಲ್ಲಿ ಏನಿತ್ತಂದರೆ ಜಸ್ಟ್ ಇದು ಟಾಟಾ MG ನಾನು ಬುಕ್ ಮಾಡಿದ್ರೆ ಪ್ರಾಡಕ್ಟ್ ಬರುತ್ತೆ, ಅದೇ ತಲೆಯಲ್ಲಿ ಇದ್ದಿದ್ದರಿಂದ ಸೊ ನಂಬರ್ನ ನಾನು ಇಮಿಡಿಯೇಟಾಗಿ ರಿಸೀವ್ ಮಾಡಲೇಬೇಕಾಯಿತು. ಯಾಕಂದರೆ ಯಾವ ಕೊರಿಯರ್ ನಾವು ಬುಕ್ ಮಾಡಿದ್ರು ನಾರ್ಮಲಾಗಿ ಡೆಲಿವರಿಗಾಗಿ ಕಾಲ್ ಮಾಡೇ ಮಾಡ್ತಾರಲ್ವ, ಸೊ ಆ ಥರ ಅಂದ್ಕೊಂಡು ನಾನು ಕಾಲ್ನ ರಿಸೀವ್ ಮಾಡಬೇಕಾಗಿ ಬಂತು. ಸೊ ರಿಸೀವ್ ಮಾಡಿದರೂ ನನಗೆ ಯಾವ ಪ್ರಾಬ್ಲಮ್ ಆಗಲಿಲ್ಲ, ಬಟ್ ನಾನು ಅವ್ರಿಗೆ ಸ್ಕ್ಯಾಮ್ ಆಗಲಿಲ್ಲ. ಸೊ ಅದೊಂದು ಲಕ್ ಅಂತ ಹೇಳ್ಬೋದು. ಮತ್ತು ಈ ಸ್ಕ್ಯಾಮ್ ಯಾರು ಮಾಡ್ತಾರೆ ಅಂದರೆ ನಮ್ಮ ಇಂಡಿಯನ್ಸೇ ಬೇರೆ ಕಂಟ್ರಿನಲ್ಲಿ ಕೂತ್ಕೊಂಡು, ಈ ಮ್ಯಾನ್ಮಾರ್ ಆ ಥರ ಬೇರೆ ಕಂಟ್ರೀಸ್ನಲ್ಲಿ ಕೂತ್ಕೊಂಡು ನೀಟಾಗಿ ಆರ್ಗನೈಸ್ ಮಾಡಿಕೊಂಡು ಚೆನ್ನಾಗಿ ಎಲ್ಲ ಒಬ್ಬರ ಬಗ್ಗೆ ತಿಳ್ಕೊಂಡು ಅವರ ವೀಕ್ನೆಸ್, ಇವರು ಸ್ಕ್ಯಾಮ್ ಆಗ್ತಾರಾ ಇಲ್ವಾ ಆ ಥರ ಎಲ್ಲ ತಿಳ್ಕೊಂಡು ನೀಟಾಗಿ ಸ್ಕ್ಯಾಮ್ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ. ಸೊ ಹಾಗಾಗಿ ನಾನು ನಿಮಗೂ ಕೂಡ ಹೇಳ್ತಾ ಇದ್ದೀನಿ, ನೀವು ಯಾವುದೇ ಅನ್ನೋನ್ ನಂಬರಿಂದ ಕಾಲ್ ಮಾಡಿದ್ರೆ ರಿಸೀವ್ ಮಾಡಲಿಕ್ಕೆ ಹೋಗಬೇಡಿ. ಅಕಸ್ಮಾತ್ ಏನಾದ್ರು ಎಮರ್ಜೆನ್ಸಿ ಯಾರಾದರೂ ನಿಜವಾಗ್ಲೂ ಕಾಲ್ ಮಾಡಿದರೆ ಮತ್ತೆ 2-3 ಸಲ ಅವರೇ ಮಾಡೇ ಮಾಡ್ತಾರೆ. ಸೊ ಹಾಗಾಗಿ ಯಾವುದೇ ಕಾಲ್ ಬಂದರೆ, ಅಕಸ್ಮಾತ್ ಕಾಲ್ ಬಂದರೂ ಈ ಥರ ಎಲ್ಲ ಏನೇನೋ ನಿಮಗೆ ಸಂಬಂಧ ಇಲ್ಲದೆ ಇರೋ ವಿಷಯಗಳನ್ನ ಹೇಳಿದ್ರೆ, ನೀವು ಯಾವ ಪಾರ್ಸೆಲ್ಲು ಏನು ಕೊರಿಯರ್ ಮಾಡದೇ ಇಲ್ಲ ಅಂದರೆ ತಕ್ಷಣ ಕಾಲ್ ಕಟ್ ಮಾಡಿ ಬಿಸಾಕ್ಬಿಡಿ ಅಷ್ಟೇ. ಮಾತಾಡಿದರೆ ತಾನೇ ನಮ್ಮ ಮೈಂಡ್ ವೀಕ್ ಆಗೋದು. ಸೊ ಅದಕ್ಕಿಂತ ಸ್ಟಾರ್ಟಿಂಗಲ್ಲೇ ಕಾಲ್ ಕಟ್ ಮಾಡಿ ಬಿಸಾಕ್ಬಿಟ್ರೆ ನಮ್ಮನ್ನು ವೀಕ್ ಮಾಡಲಿಕ್ಕೂ ಆಗಲ್ಲ. ಹಾಗಾಗಿ ಈ ವಿಷಯನ ನಿಮಗೆ ಶೇರ್ ಮಾಡಬೇಕು ಅಂತ ಈ ವಿಡಿಯೋನ ಮಾಡಿದ್ದೀನಿ. ದಯವಿಟ್ಟು ಆದಷ್ಟು ಇದನ್ನು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರಿಗೂ ಶೇರ್ ಮಾಡಿ. ಅದರಲ್ಲೂ ನಾವು ನಮ್ಮ ಅಪ್ಪ ಅಮ್ಮ ಎಲ್ಲರಿಗೂ ನಾವು ದೊಡ್ಡ ದೊಡ್ಡ ಮೊಬೈಲ್ನೇ ಕೊಡಿಸಿರ್ತೀವಿ. ಯಾಕಂದರೆ ಯೂಟ್ಯೂಬ್ ಆ ಥರ ಏನೋ ಒಂದು ನೋಡಿಕೊಂಡು ಟೈಮ್ ಪಾಸ್ ಆಗುತ್ತೆ ಅಂತ, ಅಥವಾ ಇನ್ನೇನೋ ಒಂದು ಯೂಸ್ ಆಗುತ್ತೆ ಅಂತ ಕೊಡಿಸಿರ್ತೀವಿ. ಅವರಿಗೆಲ್ಲ ಇದು ಗೊತ್ತಿರಲ್ಲ. ಹಾಗಾಗಿ ಅಪ್ಪ ಅಮ್ಮ ತಂಗಿ ತಮ್ಮ ಯಾರಿದ್ದಾರೋ ಎಲ್ಲರಿಗೂ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಶೇರ್ ಮಾಡಿದ್ರು ಅಟ್ಲೀಸ್ಟ್ ಬಾಯಲ್ಲಿ ಹೇಳಿ, ಇದ್ರ ಬಗ್ಗೆ ಅವೇರ್ನೆಸ್ನ ಹುಟ್ಟಿಸಿ ಅಂತ ಹೇಳ್ತೀನಿ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡೋಕ್ಕೆ ಮರಿಬೇಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಇನ್ನೊಂದು ವಿಡಿಯೋ ಜೊತೆ ನಿಮ್ಮ ಸ್ಕ್ರೀನ್ ಮೇಲೆ ಬರ್ತೀನಿ. ಅಲ್ಲಿವರೆಗೆ ಬಾಯ್.